ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ದುರಿತಗಳ ಪರಿಹಾರಕ್ಕಾಗಿ ಒಂದು ರಂಗೋಲಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಕಷ್ಟಗಳ ಪರಿಹಾರಕ್ಕಾಗಿ, ಎಂತಹದ್ದೇ ಕಷ್ಟ ಇರಲಿ ಈ ರಂಗೋಲಿಯನ್ನು ದಿನನಿತ್ಯವಾಗಿ ಹಾಕ್ತಾ ಬನ್ನಿರಿ, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಈ ರೀತಿಯಾಗಿ ಎರಡೆರಡು ಗೆರೆಗಳನ್ನು ಮೂರು ಸ್ಟೆಪ್ಗಳಾಗಿ ಹಾಕೋಬೇಕು. ಮತ್ತು ಈ ಕಡೆಯಿಂದ ಮೇಲಿಂದ ಮೂರು ಸ್ಟೆಪ್ಪಾಗಿ ಈ ರೀತಿಯಾಗಿ ಎರಡೆರಡು ಗೆರೆಗಳನ್ನು ಎಳ್ಕೋಬೇಕು. ನಂತರ ಈ ಕಡೆಯಿಂದ ಕ್ರಾಸ್ ಆಗಿ ಎರಡು ಗೆರೆಯನ್ನು ಹೀಗೆ ಮಧ್ಯದಲ್ಲಿ ಎಳಿಬೇಕು. ಮತ್ತು ಈ ಕಡೆಯಿಂದ ಎರಡು ಗೆರೆಗಳನ್ನು ಹಾಕೋಬೇಕು. ಈ ರೀತಿ ಇಂಟು ಮಾರ್ಕ್ ಹಾಕಿದ್ಮೇಲೆ ಇಲ್ಲಿಂದ ಹೀಗೆ ಎರಡೆರಡು ಗೆರೆಗಳನ್ನೇ ಎಳ್ಕೋಬೇಕು. ಈ ರೀತಿಯಾಗಿ ಗೆರೆಗಳನ್ನು ಎಳಿತಾ ಈ ರಂಗೋಲಿಯನ್ನು ಮುಗಿಸ್ಕೋಬೇಕು. ನೋಡಿರಿ, ಹೀಗೆ ಇಷ್ಟು ಗೆರೆಗಳನ್ನು ಎಳ್ಕೋಬೇಕು. ಈ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಎರಡೆರಡು ಗೆರೆಗಳನ್ನು ಎಳ್ಕೊಂಡಾದಮೇಲೆ ಮಧ್ಯದಲ್ಲಿ ಹೀಗೆ ಎರಡು ಗೆರೆ, ಈ ಕಡೆಯಿಂದ ಎರಡು ಗೆರೆ, ಹೀಗೆ ನಾಲ್ಕು ಮೂಲೆಗಳಿಗೂ ಎರಡು ಗೆರೆಗಳನ್ನು ಎಳ್ಕೊಂಡು ಹೀಗೆ ಇದನ್ನು ಜೋಡಿಸ್ಕೋಬೇಕು. ಈ ರೀತಿಯಾಗಿ ನಾಲ್ಕು ಕಡೆಯೂ ಜೋಡಿಸ್ಕೋಬೇಕು. ಹೀಗೆ ಮಧ್ಯದಲ್ಲಿ ಹಾಕಿದ ಮೇಲೆ ಈಗ ಮುಂಚೆ ಗೆರೆಗಳನ್ನು ಎಳೆದಿದ್ವಲ್ಲ ಅದನ್ನೆಲ್ಲ ಜೋಡಿಸ್ತಾ ಹೋಗಬೇಕು. ಹೀಗೆ ಎಷ್ಟು ಗೆರೆಗಳಿದೆಯೋ ಅಷ್ಟಕ್ಕೂ ಹೀಗೆ ಜೋಡಿಸ್ತಾ ಕಮಲದ ರೀತಿಯಾಗಿ ನಾವು ಈ ಒಂದು ರಂಗೋಲಿಯನ್ನು ಮಾಡಬೇಕು. ಹೀಗೆ ಎಲ್ಲನೂ ಇದೇ ರೀತಿಯಾಗಿ ಹಾಕೋಬೇಕು. ಈ ರಂಗೋಲಿಯನ್ನು ಸಂಕಲ್ಪಪೂರ್ವಕವಾಗಿ ಹಾಕ್ತಾ ಬಂದರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಎಂಥದ್ದೇ ಇರಲಿ, ಉದ್ಯೋಗದ್ದು, ಮದುವೆದು, ಮತ್ತು ಇನ್ನೇನಾದರೂ ಮನೆಗಳಲ್ಲಿ ಆರೋಗ್ಯದ ತೊಂದರೆ ಇದ್ದರೆ, ಇನ್ನೇನಾದರೂ ಕಷ್ಟಗಳಿದ್ದರೆ ಎಲ್ಲ ಕಷ್ಟಗಳು, ಹಣಕಾಸಿಂದು ಎಲ್ಲನೂ ಸಹ ಪರಿಹಾರ ಆಗುತ್ತೆ. ಈ ಒಂದು ರಂಗೋಲಿಯನ್ನು ಪ್ರತಿನಿತ್ಯವಾಗಿ ದೇವರ ಕಟ್ಟೆ ಮೇಲೆ ಹಾಕಬೇಕಾಗತ್ತೆ. ಈ ರೀತಿ ಎಲ್ಲನೂ ಹೀಗೆ ಜೋಡಿಸ್ಕೊಂಡ್ಮೇಲೆ ಈ ಕಡೆ ಎಡಗಡೆಯಲ್ಲಿ ಒಂದು ಮೂರು ದಳದ ಕಮಲವನ್ನು ಹಾಕಬೇಕು. ಮೂರು ದಳವನ್ನು ಹಾಕಿ ಕಮಲವನ್ನು ಹಾಕಬೇಕು. ಈ ರೀತಿ ಈ ಕಡೆ ಹಾಕಿದ್ಮೇಲೆ ಈ ಕಡೆಯೂ ಸಹ ಮೂರು ದಳದ ಕಮಲವನ್ನು ಹಾಕ್ಕೋಬೇಕು. ನಂತರ ಕೆಳಗಡೆ ಲಕ್ಷ್ಮೀ ಪಾದವನ್ನು ಹಾಕಬೇಕು. ಈ ರಂಗೋಲಿಯ ಇಲ್ಲಿ ಈ ಕೆಳಗಡೆ ಭಾಗದಲ್ಲಿ ಲಕ್ಷ್ಮೀ ಪಾದವನ್ನು ಹಾಕಬೇಕು. ಹೀಗೆ ಲಕ್ಷ್ಮೀ ಪಾದ ಹಾಕಿದ್ಮೇಲೆ ಈಗ ನಾಲ್ಕು ಮೂಲೆಗಳಿಗೂ ಒಂದು ಸಣ್ಣದಾದಂತಹ ಹೀಗೆ ಒಂದು ಪದ್ಮವನ್ನು ಹಾಕೋಬೇಕು.
ಈ ಒಂದು ರಂಗೋಲಿಯನ್ನು ಹಾಕಿ ಕೊನೆಯದಾಗಿ ಮೇಲ್ಗಡೆ ಶ್ರೀಕಾರವನ್ನು ಬರ್ಕೋಬೇಕು. ನಂತರ ದಿನನಿತ್ಯವಾಗಿ ಈ ರೀತಿ ರಂಗೋಲಿಯನ್ನು ಹಾಕ್ಕೊಂಡು ಕಷ್ಟ ಪರಿಹಾರಕ್ಕಾಗಿ ಜಗನ್ನಾಥದಾಸರು ಒಂದು ನರಸಿಂಹ ಸುಳಾದಿಯನ್ನು ಬರೆದಿದ್ದಾರೆ. ಅಂದರೆ ಕಷ್ಟಗಳ ಪರಿಹಾರಕ್ಕಾಗಿ ಬರೆದಿದ್ದಾರೆ, ಅದನ್ನು ಹೇಳ್ಕೋಬೋದು. ಅಥವಾ ನಿಮಗೆ ಯಾವ ಸ್ತೋತ್ರ ಬರುತ್ತೋ ದೇವರದ್ದು ಆ ಸ್ತೋತ್ರವನ್ನು ಹೇಳ್ಕೋಬೋದು. ಅಥವಾ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಒಂದು ಶ್ಲೋಕ ತುಂಬ ಒಂದು ಶಕ್ತಿಯುತವಾದದ್ದು. ಈ ರಂಗೋಲಿನೂ ಅಷ್ಟೇ ತುಂಬ ಒಂದು ಶಕ್ತಿಯುತವಾದದ್ದು. ನೀವು ಹಾಕ್ತಾ ಬನ್ನಿರಿ, ನಿಮ್ಮ ಕಷ್ಟಗಳು ಪರಿಹಾರ ಆಗ್ತಾ ಬರುತ್ತೆ. ಹೀಗೆ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತಲೂ ಸಹ ಹೇಳ್ಕೊಬೋದು. ರಂಗೋಲಿ ಹಾಕ್ತಾ ಹೇಳ್ಕೊತ ರಂಗೋಲಿಯನ್ನು ಹಾಕ್ರಿ. ಮತ್ತು ಯಾವ ಸ್ತೋತ್ರಗಳು ಮಂತ್ರಗಳು ಬರುತ್ತೋ ನರಸಿಂಹದೇವರದು, ವೆಂಕಟೇಶ ದೇವರದು ಯಾವುದಾದ್ರೂ ಪರವಾಗಿಲ್ಲ, ನಿಮಗೆ ಭಕ್ತಿಯಿಂದ ನೀವು ಹೇಳ್ತಾ ರಂಗೋಲಿಯನ್ನು ಹಾಕ್ತಾ ಬನ್ನಿರಿ, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಅಂತಹ ಒಂದು ಶಕ್ತಿಯುತವಾದಂತಹ ರಂಗೋಲಿ ದಿನನಿತ್ಯವಾಗಿ ಎಲ್ಲರೂ ಹಾಕ್ರಿ ಅಂತ ಹೇಳ್ತಾ ಒಂದು ತುಪ್ಪದ ದೀಪವನ್ನು ಹಚ್ಚಿಡ್ರಿ. ಈ ರಂಗೋಲಿಯನ್ನು ಹಾಕ್ಕೊಂಡು ನಿಮ್ಮ ಕಷ್ಟಗಳೆಲ್ಲನೂ ಪರಿಹಾರ ಆಗುತ್ತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.